ಎಲ್ಲಿನೂ ಸಹ ಆ ಮನುಷ್ಯನ ಬಲ್ಲಿ ಹೊಟ್ಟಿ ಕಿಚ್ಚು ಸ್ವಾರ್ಥ ಇವನು ತುಳಿಬೇಕು ನಾನೇ ಮುಂದೆ ಬರಬೇಕು ಯಾವಾಗಲೂ ಎಂದೂ ವಿಚಾರ ಮಾಡದ ವ್ಯಕ್ತಿ ಅವ್ರು ಹೇಳ್ತಿದ್ರು ಏ ಗೌಡ್ರ ನಾನು ನಿಮ್ಮದು ಅರ್ಧ ರಕ್ತ ಐತೆ ನಾನು ಬಲ್ಲಿ ಅಂತ ಹೇಳ್ತಿದ್ರು ಯಾವಾಗಲೂ ನಿಮ್ಮದು ಅರ್ಧ ರಕ್ತ ಐತೆ ಅದಕ್ಕೆ ಹಿಂಗದೀನಿ ಅಂದರೆ ಉಮೇಶ್ ಕತ್ತಿ ನಾನು ಭಾಳ ಸಮೀಪದಿಂದ ಕೊನೆ ಕೊನೆ ದಿವಸಗಳಲ್ಲಿ ಭಾಳ ಸಮೀಪದಿಂದ ನಾನು ನೋಡ್ದ ಅವ್ರ ಒಡನಾಟ ಹೆಂಗಿತ್ತು ಅಂದರೆ ಅವತ್ತು ನಮ್ಮ ಬಿಜಾಪುರ್ನಾಗ ಏಳು ದಿವಸದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆದಿತ್ತು ನಮ್ಮ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಒಮ್ಮಿಂದ ಒಮ್ಮೆ ಫೋನ್ ಬಂದ್ಬಿಡ್ತು ಉಮೇಶ್ ಕತ್ತಿಯವ್ರು ಇನ್ನ ಈಗ ಹಾರ್ಟ್ ಅಟ್ಯಾಕ್ ಆಗಿ ಅಂತೇಳಿ ಆ ಸ್ಟೇಜ್ ಇಳಿದು ಹೋದವ ನನಗೆ ಹದಿನೈದು ದಿವಸ ಯಾವಾಗರೇ ಮೊಕ್ಕೊಂಬಂದೆ ನೆನಪಾದ್ರೆ ತನ್ನ ತಾನೇ ಕಣ್ಣನಿರುಗ ಅಂದ್ರೆ ಸಂಬಂಧಗಳು ಹೆಂಗಿರ್ತಾವೆ ಆ ಆತ್ಮೀಯತೆ ಹೆಂಗಿರ್ತದಂದ್ರೆ ಉಮೇಶ್ ಕತ್ತಿ ಅಂತ ಒಬ್ಬ ಮನುಷ್ಯ ಇನ್ನೂ ಇರಬೇಕಾಗಿತ್ತು ಅವರು ನಾವು ಏನಾರು ಕೂಡಿದ್ರೆ ಈ ಸಲ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಭವಿಷ್ಯನೇ ಚೇಂಜ್ ಮಾಡ್ತಿದ್ವಿ ಅಂಥ ತಾಕತ್ತು ಮಾತಾಡೋದು ತಾಕತ್ತಿತ್ತು ನಮ್ಮ ಇಬ್ಬರಿಗೂ ನಾ ಯಾರಿಗೂ ಅಂಜಲಿಲ್ಲ ಇನ್ನೂ ಅಂತರೂ ಇನ್ನಂತರೂ ಮತ್ತಿಟ್ಟು ಅಂಚೋದಲ್ಲ ನಾನು ಏನು ತಿಳ್ಕೊಂಡಿದ್ದೆ ನಾವು ಬರೀ ಉತ್ತರ ಕರ್ನಾಟಕ ಲಿಮಿಟ್ ಅಂತ ಹೇಳಿ ಈಗ ಮಂಡ್ಯಕುದ್ರ ಸಹಿತ ನಮ್ಮ ಶಕ್ತಿ ಹೊತ್ತು ವಿಸ್ತಾರ ಆಗ್ತಾ ಇದೆ ನಾವು ಉಮೇಶ್ ಕತ್ತವ್ರು ಮಾತಾಡ್ತಿದ್ರು ಬಸವನಗೌಡ ಮೊದಲು ನಾ ಮುಖ್ಯಮಂತ್ರಿ ಆಗ್ತೀನಿ ಉತ್ತರ ಕರ್ನಾಟಕ ಆದ್ರೆ ಅಲ್ಲಿಂದ ನೀ ಆಗ ಯಾಕೆ ಸಹಕಾರ ನೀವು ಮೊದಲ ಆಗ್ರಿ ನಾ ಬರೀ ಎಮ್ ಎಲ್ ಎಲ್ಲ ನೀವ್ ಉಪಮುಖ್ಯ ಹೇಳ್ರಿ ಬರೀ ಲಿಂಗಾಯತ್ ಒಂದು ಜನ ತಪ್ಪು ಕೋತರ ಬೇರೆ ಸಮಾಜದಲ್ಲಿ ಉಪಮುಖ್ಯಮಂತ್ರಿ ಮಾಡೋನು ಹಿಂದುಳಿದವ್ರನ್ನ ದಲಿತರನ್ನ ನೀವು ಮುಖ್ಯಮಂತ್ರಿ ಆದ್ರೆ ಸಾಕು ನಾನೇ ಮುಖ್ಯಮಂತ್ರಿ ಇದ್ದಂಗನಂತ ಒಂದು ಬಾಂಧವ್ಯ ಇವತ್ತು ಉಮೇಶ್ ಕತ್ತಿ ಅವ್ರ ಜೋರ ಐತಿ ನಾವೆಲ್ಲ ತಿಳ್ಕೊಂಡಿದ್ದೀವಿ ಹುಕ್ಕೇರಿಯೊಳಗೊಂದು ಕಾರ್ಯಕ್ರಮ ಮಾಡಿದ್ರೆ ಷಷ್ಟಿ ಅರವತ್ತು ವರ್ಷದ್ದು ಬಹುಶಃ ಆ ಕುಟುಂಬಕ್ಕೆ ಅರವತ್ತು ವರ್ಷದ ನಂತರ ಒಂದೇನೋ ಭಯ ನಮ್ಮ ಬಿಜಾಪುರ್ನಾಗ ಒಂದು ಕುಟುಂಬ ಐತಿ ಅರವತ್ತು ವರ್ಷದ ತನಕ ಏನೇನಪ್ಪ ಎಲ್ಲರಿಗೆ ಕರೆದು ಊಟ ಮಾಡಿಸಿದ್ರು ಇನ್ನೇನೇನೂ ಆಗೋದಿಲ್ಲ ನಮ್ಮ ಉಮೇಶ್ ಕತ್ತಿಯವ್ರಿಗೆ ಅವ್ರಿಗೆ ಇದ್ದಾಗ ದಿಢೀರ್ನೇ ನಮಗೆಲ್ಲರಿಗೂ ಒಂದು ಶೆಡ್ಯೂಲ್ ಪಡೆದಂಗೆ ಆದಂಥ ಒಂದು ಸುದ್ದಿ ಉಮೇಶ್ ಕತ್ತಿಯವರ ಒಂದು ನಿಧನ ಇವತ್ತು ಉಮೇಶ್ ಇದ್ದರೆ ವಿಧಾನಸಭೆಯಲ್ಲಿ ಒಂದು ಶಕ್ತಿಯಾಗಿ ನಾವು ಇವತ್ತೇನಾರು ವಿರೋಧ ಪಕ್ಷದ ನಾಯಕರು ಯಾರ್ಯಾರು ಆಗಿರ್ತಿದ್ರು ಅಂದ್ರೆ ಅದು ಉಮೇಶ್ ಕತ್ತಿ ಆಗಿರ್ತಿದ್ರು ಯಾಕಂದ್ರೆ ಆ ಮನುಷ್ಯರು ಈಗಾಗಲೇ ನಮಗೆ ಹಿರಣ್ಯ ಕಡ್ಯಾಡಿರೋದೆಲ್ಲ ಹೇಳಿದಾರಲ್ಲ ಲೆಕ್ ಭಾಳ ಅಂಕಿ ಅಂಶಗಳ ಮೇಲೆ ಡೆವಲಪ್ಮೆಂಟ್ ವಿಷಯದಾಗ ನಾನು ಒಂದೇ ಕಮಿಟಿಯಾಗಿದ್ದೆವು ಅವ್ರ ಪಿ ಎಗಳು ಹೇಳ್ತಿದ್ರು ನೀರಾವರಿದು ರಸ್ತೆದು ಏ ಅದನ್ನ ಇದು ನೋಡ್ಕೊಂಡು ಬಾರ್ದು ಏನಾಯಿತು ಇದು ಆಯಿತು ಅಂದ್ರೆ ಒಬ್ಬ ಎಮ್ ಎಲ್ ಎ ಶಾಸಕನಿಗೆ ಏನು ಇರ್ಬೇಕು ಶಕ್ತಿ ಇದ್ದಂಥದ್ದು ಮತ್ತು ಎಂಟು ಸಲ ಸತತವಾಗಿ ಒಂದು ವಿಧಾನಸಭಾ ಕ್ಷೇತ್ರದಿಂದ ಒಮ್ಮೆ ಅವ್ರ ಎಂಟ್ರಿ ನೋಡ್ಲಾಕತ್ತಿದ್ದೆ ನಾವು ಜೆ ಡಿ ಎಸ್ ಬಿಟ್ಟು ಈಗ ತಾನೇ ಬೆಳಗಾವಿ ಕ್ಷೇತ್ರದ ಶಾಸಕರು ಒಂದು ಮಾತು ಹೇಳಿದರು ನಾವೆಲ್ಲರೂ ಉಮೇಶ್ ಕತ್ತಿಯವರ ಕುಟುಂಬ ಜೊತೆಗೆ ಇರುತ್ತೀವಿ ಅನ್ನೋಂಥ ಪ್ರತಿನಿಧಿ ಮಾಡ್ಬೇಕಂತ ಹೇಳಿ ಅದೇ ರೀತಿ ನಾವು ಕರ್ನಾಟಕದಲ್ಲಿ ಉಮೇಶ್ ಕತ್ತಿಯವರ ಕುಟುಂಬ ಜೊತೆಗೆ ಸದಾ ಇರ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬೆಳಗಾವಿ ಶಾಸಕರಾದಂಥ ಅಭಯ್ ಪಾಟೀಲ್ರೇ ಪಕ್ಕದ ಕ್ಷೇತ್ರದ ಶಾಸಕರಾದಂಥ ದುರ್ಯೋಧನ ಅಯ್ಯಳಿ ಅವರೇ ಗಣೇಶ್ ಅವರೇ ಹನುಮಂತ್ ನಿರಾಣಿಯವರೇ ಸಂಜಯ್ ರೀ ಅಣಿಕ್ ಅದೇ ರೀತಿ ನಮ್ಮ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರಾದಂಥ ಕಡಾಡಿ ಅವರೇ ಮಾಂತೇಶ್ ಅವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ರಾಜಕೀಯ ಧೋರಣರೇ ಈ ಒಂದು ಲಿಂಗೈಕ ಉಮೇಶ್ ಕತ್ತಿಯವರ ಈ ಒಂದು ಗ್ರಂಥ ಲೋಕಾರ್ಪಣೆಯ ಒಂದು ಅತ್ಯಂತ ಒಂದು ಸುಸಂದರ್ಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಬೆಳಗಾವಿ ಜಿಲ್ಲೆಯ ನನ್ನ ಪೂಜ್ಯ ಹಿರಿಯರೇ ತಾಯಂದರೆ ಅಣ್ಣ ತಮ್ಮಂದರೆ ಯೋ ಮಿತ್ರರೇ ಪತ್ರಕರ್ತ ಬಂಧುಗಳೇ ಈಗಾಗಲೇ ಭಾಳಷ್ಟು ಜನ ಉಮೇಶ್ ಕತ್ತಿಯವರ ಅವರ ಒಡನಾಟ ಅವರ ಸ್ವಭಾವ ಯಾವ ರೀತಿ ಇದ್ರೂ ಉಮೇಶ್ ಕತ್ತಿಯವರನ್ನಂಥದ್ದನ್ನು ಹೇಳಿದ್ದಾರೆ ನೇರ ದಿಟ್ಟ ನಿರಂತರ ಉಮೇಶ್ ಅಂದ್ರೆ ಯಾರಿಗೂ ಹಂಚ್ತಿದ್ದಿಲ್ಲ ಏನು ಹೇಳಬೇಕಾಗಿ ನೇರವಾಗಿ ಹೇಳ್ತಿದ್ರು ಯಾರು ಹೈಕಮಾಂಡ್ ಆದ್ರು ವಾರ್ನಿಂಗ್ ಮಾಡಿದ್ರು ಬಿಡ್ತಿದ್ದಿಲ್ಲ ಕ್ಯಾರಿ ಅಂದ್ರೂ ಬಿಡ್ತಿದ್ದಿಲ್ಲ ಇವತ್ತು ಭಾಳಷ್ಟು ಚರ್ಚೆ ಆಗೋದು ಏನಂದ್ರೆ ಉತ್ತರ ಕರ್ನಾಟಕ ಹಿಂದು ಉಳಿದದ ಯಾಕೆ ಉಳ್ದದ ಮೂಕ ಬಸವಣ್ಣಗಳನ್ನು ನಾವು ಆರಿಸಿ ಕಳಿಸಿದ್ದಕ್ಕೆ ಉಳ್ದದ ಯಾರು ಮಾತಾಡ್ತಿದ್ದೆ ಅಲ್ಲೇ ವಿಧಾನಸಭೆಗಳಿಗೆ ಯಾರು ಮಾತಾಡೋರು ಮೊದಲೆಲ್ಲ ಹೋದವ್ರು ಸುಮ್ಮ ಕುದು ಕೆಲವೊಂದು ಮಂದಿ ಹೇಳಬಾರ್ದು ಕೆಲವೊಂದು ಮಂದಿ ಬರೀ ಇಸ್ಪೆಟ್ ಆಡ್ಕೋದು ಕುಂಡ್ರು ಮ್ಯಾಗ ಯಾವ ಊರಿಗೆ ರೋಡ್ ಮಾಡಬಾರ್ದು ರೋಡ್ ಮಾಡಿದ್ರೆ ಅವ್ರು ತಾಲೂಕಾಗ ಬರ್ತಾರೆ ತಾಲೂಕದಿಂದ ಬೆಳಗಾವ್ಗೆ ಬರ್ತಾರೆ ಬೆಳಗಾವಿದಿಂದ ಬೆಂಗಳೂರು ಬರ್ತಾರೆ ಹುಷಾರಾಗ್ತಾರೆ ಅಂತೇಳಿ ಕೆಲವೊಂದು ಮಂದಿ ರಾಜಕಾರಣಿಗಳು ತಲೆಯಾಗಿ ಈ ಉತ್ತರ ಕನ್ನಡದಾಗ ಇತ್ತು ಈಗ ಅವ್ರನ್ನ ನಾವು ಟೀಕೆ ಮಾಡೋದ್ರಾಗ ಇಲ್ಲ ಆ ಕಡೆ ಮೈಸೂರು ಭಾಗದವ್ರನ್ನ ನಾವು ಟೀಕೆ ನಾವು ಉಮೇಶ್ ಕತ್ತಿ ಅವ್ರಂಥವ್ರು ಒಂದು ಹತ್ತು ಮಂದಿ ಯಾವಾಗಲೂ ವಿಧಾನಸಭೆ ಒಳಗೆ ಇದ್ದಿದ್ರೆ ಉತ್ತರ ಕರ್ನಾಟಕ ಎಂದು ಹಿಂದುಳಿತರಲಿಲ್ಲ ಕೇಳಬೇಕು ಯಾಕೆ ಹಂಚಬೇಕು ಅವರಿಗೆ ವೋಟ್ ಹಾಕಿದವ್ರು ನೀವು ನಮ್ದು ಲೆಕ್ಕ ಕೊಡಬೇಕಾಗಿದೆ ನಿಮಗೆ ನಾವು ಚಮಚಾಗಿರಿ ಮಾಡಿ ಅಂದು ಅಪ್ಪಾಜಿ ಎಂದು ನಮ್ಮ ನಮ್ಮತನ ಎಂದು ಬಿಡ್ತೀವಲ್ಲ ಅದಕ್ಕೆ ಹಿಂದು ಹಿನ್ನಡೆ ಆಗ್ತದೆ ನಾವು ಉಮೇಶ್ ಕತ್ತಿಯವರು ನಾವು ಎಷ್ಟು ಆತ್ಮೀಯರಾಗಿದ್ದೀವಿ ಅಂದರೆ ಬೆಂಗಳೂರು ನಾ ಬಂದ್ರೆ ಫೋನ್ ಮಾಡ್ತಿದ್ರು ಗೌಡ್ರ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಹೇಳಿ ಅವರು ನಮ್ಮ ಬಿಜಾಪುರ ಉಸ್ತುವಾರಿ ಮಂತ್ರಿ ಇದ್ದಾಗ ಯಾರ್ಯಾರು ನಾ ಇಬಿ ಒಳಗೆ ಭೇಟಿಯಾಗಿ ನಡ್ರಪ್ಪ ಏನ ನೀವು ಕಾಲೇ ಬರೀ ಪುಕ್ ಮಾತು ಹೇಳೋರು ನೆಡ್ರಿ ಅಂತ ಹೇಳಿ ಮನೆಗೆ ರಾತ್ರಿ ಊಟಕ್ಕೆ ಬರೋರು ಎಷ್ಟು ಅವರ ಒಂದು ಅಜಾತ ಶತ್ರು ಅಂತ ಕರೀತಾರೆ ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಜಾತ ಶತ್ರು ಅಂತ ಕರೀತಾರೆ ಕರ್ನಾಟಕದಲ್ಲಿ ಯಾರಾದರೂ ಅಜಾತ ಶತ್ರು ಅಂದರೆ ಅದು ಉಮೇಶ್ ಕತ್ತಿಯವರು ಒಂದು ಯಾವುದೋ ಚಾನಲ್ದವ್ರು ಅವ್ರು ಇಂಟ್ರೀವ್ ತಗೊತಿದ್ರು ನಾಯನ ಕುಡ್ಗೋಲ ಕುಡ್ಗೋಲ ಹತೋಟಿ ತಗೊಂಡು ನಿಂತರೂ ನಾನು ಬರ್ತೀನಿ ಹುಕ್ಕೇರಿ ಒಳಗೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿನ್ನ ಇರಲಿಕ್ಕೆ ಅಂದ್ರೆ ನಡೀತಿತ್ತಳೆ ಹಂಗೆ ಮತದಾರರು ಸಹಿತ ಚಲೋ ಅಭ್ಯರ್ಥಿ ಇದ್ದಂದ್ರೆ ಚಿನ್ನ ನೋಡಬಾರ್ದು ಒಳ್ಳೆ ವ್ಯಾಮಧಾನ ಗುದ್ದಬೇಕು ಹಂಗೆ ಅಂದ್ರೆ ಎಲ್ಲ ಪಾರ್ಟಿಗಳಿಗೆ ಹೆಂಚಿತ್ ಬರ್ತದೆ ನನ್ನ ತಗೋತಿದ್ದಿಲ್ಲ ಬಿ ಜೆ ಪಿಗೆ ನಾ ಎಮ್ ಎಲ್ ಸಿಗೆ ಇಂಡಿಪೆಂಡೆಂಟ್ ಆರಿಸಿ ಹೇಳಿ ಮ್ಯಾಗಿನವ್ರು ಕರೆದು ತೊಗೊಂಡ್ರು ಹೊಟ್ಟೆ ನಾನು ತಗೋಬಾರ್ದತ್ತಿತ್ತು ಇವತ್ತು ನಾನು ಇಷ್ಟೇ ಹೇಳ್ತೀನಿ ಉಮೇಶ್ ಅವರ ಕನಸೇನಿದೆ ಉತ್ತರ ಕರ್ನಾಟಕದಲ್ಲಿ ನಮಗಾದಂಥ ಅನ್ಯಾಯ ಸರಿಪಡಿಸ್ಬೇಕನ್ನಂಥ ಅವರು ಏನೊಂದು ಕನಸಿತ್ತು ಆ ಕನಸನ್ನ ನನಸು ಮಾಡುವಂತ ಕಾಲ ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕ ಬಂದೇ ಬರ್ತದೆ ಯಾರೇನು ಲಗಾ ಹೋಟೆಲ್ ಚಿತ್ತ ಚಿತ್ತಪಟ್ಟ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಇರ್ತಾರ ಅಲ್ಲಿಂದ ಅಳುದಕ್ಕೆ ಮುಖ್ಯಮಂತ್ರಿ ಇರಬಾರ್ದು ಏನಕ್ಕೆ ಕೆಲಸ ಮಾಡೋದಲ್ಲ ಕೆಲವೊಂದು ಮುಖ್ಯಮಂತ್ರಿ ಆಯ್ತಾವ ಅದ್ರ ಹೆಸರು ಸೈದು ನಮಗೂ ನೆನಪಿಲ್ಲ ಸುಮ್ಮ ಆಗೋದು ಅಲ್ಲಿ ಹೋಗಿ ಅಪ್ಪಾಜಿ ಅನ್ನೋದು ಇಲ್ಲಿ ಕಾಕಾಯ ಅನ್ನೋದು ಅವರು ಕಾಲು ಹಿಡಿದು ಮುಖ್ಯಮಂತ್ರಿ ಆಗೋದು ಏನು ಸುಡ್ಗಾಡನೂ ಮಾಡೋದಿಲ್ಲ ಧೈರ್ಯ ಬೇಕು ತಾಕತ್ತು ಬೇಕು ಉಮೇಶ್ ಕತ್ತಿ ಅವ್ರಂಗೆ ಅಂದ್ರೆ ಉತ್ತರ ಕೊಡಬೇಕಾಗ್ತೈತಿ ವಿಧಾನಸಭೆ ಒಳಗೆ ನನಗೂ ಏನೇನೋ ಮಾತಾಡೋದು ನೀನು ಹೊರಗೆ ಹಾಕ್ಯಾರ ಹಂಗೆ ನೀನು ನಿನಗೂ ಹೊರಗೆ ಹಾಕಿದ್ರು ಲೋಪಾತ್ ಕೇಳಿದಲ್ಲ ನಾಡ್ರ ಏ ಎಕ್ಸ್ಪಲ್ ಮಾಡ್ಯಾರ ಕುಂಡ್ರ ಅತ್ತಂದ್ರು ನಿನಗೂ ಎಕ್ಸ್ಪಲ್ ಮಾಡಿದ್ರು ಸುಮ್ಮ ಕುಂಡ್ರ ಅಂತಂದ್ರು ಹೆಂಗ ಏನು ಈಗ ಈಗೇನು ಮಾಡ್ತಾರ ಮುಂದೆ ಕುಂಡಿರ್ತಿದ್ದೆ ಇದಾನೆ ಆರನೇ ನಂಬರ್ನಾಗ ಈಗೊಯ್ದು ಎಲ್ಲ ಕಡೆಗೆ ಹೋಗ್ಯದಾರ ನಮ್ಮ ಮನೆ ಸಿದ್ದರಾಮಯ್ಯ ಅವರು ಹೇಳೀನಿ ಈ ಕಡೆಗೆ ಕೂತೀನಿ ಮುಂದಿನ ವರ್ಷ ನಮ್ಮ ಮುಂದಿನ ಇಪ್ಪತ್ತೆಂಟರ ನಾವು ಮುಂದೆ ಬಂದು ಹನ್ನೇ ನಂಬರ್ ಕೊಟ್ಟಿರ್ತೇನೆ ಅದಕ್ಕೆ ನಮ್ಮ ಕತ್ತಿ ಕುಟುಂಬ ಏನಿದೆ ರಮೇಶ್ ಕತ್ತಿಯವರು ಈಗೆಲ್ಲ ಮೊಮ್ಮಕ್ಕಳ ಕಡೆ ಭಾಷಣ ಮಾಡಿಸಿದ್ರು ಒಂದೇನೋ ಮೊಮ್ಮಗೆ ಒಬ್ಬಂತರೂ ಚೀಸ್ ಐತಿ ಅದು ಬಹುಶಃ ಆದ ಮ್ಯಾಗ ಅವನೇ ಮುಖ್ಯಮಂತ್ರಿ ಆಗ್ತಾನೆ ಅಂತ ಲಕ್ಷ್ಮಣ ನನಗೆ ಅನಿಸ್ಲಾಕತ್ತದ ಆದ್ರೆ ರಮೇಶ್ ಅಂಡವ್ರಿಗೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ಪ್ರೀತಿನಿಂದ ತಗೊಂಡು ನಿಖಿಲ್ ಕತ್ತಿಯವರು ಸಂಬಾಯಿತ್ ಅದಾರ ಹೆಚ್ಚು ಮಾತಾಡೋದಿಲ್ಲ ಅವ್ರು ವಿಧಾನಸಭಾದಾಗ ನಾ ಹೇಳ್ತಿರ್ತೀನಿ ಮಾತಾಡ ಸೌಕರ್ಯ ಅಪ್ಪ ಹೆಂಗಿದ್ದೀನಿ ಹಿಂಗ್ಯಾಕೆ ಮಾತಾಡಕಿ ಒಡೆಯನ್ನು ಅವನು ಏನಾಗಿತ್ತಾಗಲ್ಲ ನಾ ಹಿಂಗೆ ಎಬ್ಸಿ ಅವ್ರಿಗೆ ಹೇಳ್ತಿರ್ತೀನಿ ನಿಖಿಲ್ ಕತ್ತರಿಗೆ ಮಾತಾಡಿ ಯಾಕೆ ಸುಮ್ನೆ ಕೊಡ್ತೀವಿ ಸಾವಕರ ಗಟ್ಟಿಯಾಗಿ ಮಾತಾಡೋದು ಕಲ್ರಿ ಏನು ಏನು ಮಾಡಂಗ್ರ ಹುಚ್ಚಾಕೆ ಮಾಡ್ತಾರ ಈಗ ನಾನು ಹುಚ್ಚಾಕೆ ಮಾಡ್ಯಾರ ಏನು ನಾನು ನೆನಪಿಸ್ ಏನೇ ಇನ್ನೂ ಇಲ್ಲ ಈಗ ಅನಧಿಕೃತ ವಿರೋಧ ಪಕ್ಷ ನಾನೇ ಅಡ್ಜಸ್ಟ್ಮೆಂಟ್ಲಾಡ್ದು ಹೊಡೆದೇ ಹೊಡಿತೀನಿ ಗಾಡಿ ಹೊಡೆದೇ ಹೊಡಿತೀನಿ ನನಗೂ ರೇಡ್ ಹಾಕ್ತೀನಿ ತಾರ ಎಕ್ಸೈಸ್ ಕಳಿಸ್ತಾರ ಇನ್ಕಮ್ ಟ್ಯಾಕ್ಸ್ ಕಳಿಸ್ತಾರೆ ನೀವೇನು ಸುಡುಗಾಡ ಕಳಿಸ್ರಿ ನಾವೇನು ಮಾಡೇ ಇಲ್ಲ ಅಂದ್ರೆ ನಮ್ಮದೇನು ಮಾಡ್ತಾರೆ ಆಗ ಉಮೇಶ್ ಕತ್ತಿಯವರು ಇವತ್ತು ನಾ ಇಷ್ಟೇ ಹೇಳ್ತೀನಿ ಇವತ್ತೇನು ನೀವೆಲ್ಲ ಈ ಒಂದು ಶಕ್ತಿ ತುಂಬಲಾಕತ್ತೀರಿ ಮುಂದಿನ ದಿವ್ಸನಾಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ ಮೇ ನಾನು ನನ್ನ ಮನೆಯಾಗ ಹುಟ್ಟು ಕೂತಾಗ ಉಮೇಶ್ ಕತ್ತಿಯವರು ನಾವು ಎ ಬಿ ಪಾಟೀಲ್ ಬಗ್ಗೆ ಚರ್ಚೆ ಮಾಡಿದ್ವಿ ಪಾಪ ಉಮೇಶ್ ಕತ್ತಿಯವರು ಕಣ್ಣ ನೀರು ತಗೋ ಇಲ್ಲ ಬಸ್ನ ಕೂಡ ಏನೋ ಆಗಿ ಪಾಪವನ್ನು ಎಬಿನೂ ಬರ್ಬೇಕು ನಾನು ಅವ್ನು ಕೂಡ ಒಮ್ಮೆ ರಾಜಕಾರಣಕ್ಕೆ ಬಂದೀವಿ ಯಾವುದೋ ಕಾರಣದಿಂದ ತೊಂದರೆ ಅಂತೇಳಿ ಏ ಹಚ್ಚಿ ಕೊಡು ಫೋನ್ ಅಂತಂದರು ನಾ ಎ ಬಿ ಪಾಲ್ರಿಗೆ ಫೋನ್ ಮಾಡಿದೆ ಮಾಡಿ ಏನಾಗಿದ್ದಪ್ಪ ಆಯ್ತಪ್ಪ ಇನ್ನು ಮುಂದೆ ನಾವು ಇಬ್ಬರಿಗೂ ಬೇರೆ ಬೇರೆ ಕ್ಷೇತ್ರ ನೋಡಿಕೊಂಡು ಒಂದಾಗಿ ಹೋಗೋಣ ಅಂತೇಳಿ ಮುಂದೊಂದು ಹದಿನೈದು ದಿವ್ಸನಾಗ ನಾವು ಇವ್ರನ್ನೊಬ್ಬನೂ ಕೂರಿಸ್ಬೇಕಂತೇಳಿ ಅವತ್ತು ರಾತ್ರಿ ಪಾಪ ಕಣ್ಣ ನೀರ್ತರೋದ್ರು ಉಮೇಶ್ ಕತ್ತಿಯವರು ಆ ಕಡೆಯೂ ಏನಾಯಿತು ಎ ಬಿ ಪಾಟೀಲ್ರು ಮಾತಾಡಿ ಒಂದು ಹಂತಕ್ಕೆ ತರಬೇಕು ಅನ್ನೋದ್ರಾಗ ನಮ್ಮನ್ನಲ್ಲಿ ಇವತ್ತು ಉಮೇಶ್ ಕತ್ತಿಯವರು ಹೋದರು ಅದಕ್ಕೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಶಕ್ತಿಗಳು ವಿಘಟನೆ ಆಗಿದ್ದು ಈಗ ಮತ್ತೂ ಹೇಗೊಂದು ಅಡೆ ಇದ್ದಾರೆ ಎಲ್ಲರೂ ಒಂದಾಗ್ರಿ ಎಲ್ಲ ಸಮಾಜದನ್ನು ತಗೊಂಡು ಬೆಳಗಾವಿ ಜಿಲ್ಲೆಯಲ್ಲೆಲ್ಲ ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಯಾವಾಗಲೂ ಉಮೇಶ್ ಕತ್ತಿಯವ್ರ ಜೊತೆಗೇ ಇರ್ತೀವಿ ಅದ ನಮ್ಮ ರಮೇಶ್ ಅಣ್ಣ ಕತ್ತಿಯವರು ಸ್ವಲ್ಪ ಭಾಳ ಸ್ಟ್ರಾಂಗ್ ಮಾತಾಡ್ತಾರೆ ನನಗಿಂತ ಸ್ಟ್ರಾಂಗ್ ಮಾತಾಡ್ತಾರೆ ಸ್ವಲ್ಪ ಆಗಬೇಕು ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಇಲ್ಲಿ ಏನೋ ಮುಳ್ಳೋದು ಬಂದಿದ್ದು ಅಂದ್ರೆ ಎಲ್ಲ ತೆಗೆದು ಸ್ಮೂತ್ ಆದರೆ ತೋರಿ ನಾವೇನು ಜಾತಿ ಗೀತಿ ಮಾಡೋಲ್ಲ ಉಮೇಶ್ ಕತ್ತಿಯವರ ಸಲುವಾಗಿ ಯಾವುದೇ ಜಾತಿ ಇಲ್ಲ ಅವರೊಬ್ಬ ಅಜಾತ ಶಸ್ತ್ರು ಅವರೆಲ್ಲರಿಗೂ ಪ್ರೀತಿ ಆದರು ನಿಮ್ಗೆ ಎಷ್ಟು ಪ್ರೀತಿ ಐತಿ ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಲ್ಲಿಯೂ ಸಹ ಉಮೇಶ್ ಕತ್ತಿಯೋರ್ ಪ್ರೀತಿ ಇದೆ ಆ ಕುಟುಂಬದ ಪ್ರೀತಿ ಇದೆ ನೀವೆಲ್ಲರೂ ಅವ್ರನ್ನ ಹೆಂಗೆ ಬೆಳೆಸಿದಿರಿ ಮುಂದಿನ ದಿವಸ ಅವ್ರ ಕುಟುಂಬವನ್ನು ಎಂದನು ಕೈ ಕೊಡಬೇಡ್ರಿ ಯಾಕಂದ್ರೆ ರೊಕ್ಕ ಭಾಳ ಆಟ ಆಡ್ತದ ರೊಕ್ಕ ರೊಕ್ಕ ಭಾಳ ಆಟ ಆಡ್ತದ ರೊಕ್ಕಕ್ಕೆ ಬಲಿಯಾಗಬೇಡ್ರಿ ಎಲ್ಲ ದೇವರು ಭಗವಂತ ಎಷ್ಟು ಸಮೃದ್ಧಿ ಕೊಟ್ಟಾನೆ ಬೆಳಗಾವಿ ಜಿಲ್ಲೆಯೊಳಗೆ ಸಾವಿರ ಎರಡು ಸಾವಿರ ಭಾಳ ಅದ್ರಲ್ಲಿ ಎರಡು ಲಕ್ಷ ಒಂದು ಲಕ್ಷ ಕೊಡ್ತಾರೆ ಒಂದೊಂದು ಲೀಟ್ರ್ಗಳಿಗೆ ಆದರೆ ಎರಡು ದಿವಸದಲ್ಲ ಅವ್ರಿದ್ರು ಒಂದು ಲಕ್ಷ ಅದಕ್ಕೆ ಅದ್ರ ಸಲುವಾಗಿ ನೀವು ರೊಕ್ಕಕ್ಕೆ ಮಾರ್ಕೋ ಅಂಥವ್ರು ಆಗಬೇಡ್ರಿ ಒಂದಿಲ್ಲ ಒಂದು ದಿವಸ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದ ಸರ್ಕಾರ ಬಂದೇ ಬರ್ತದೆ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಏನು ಉತ್ತರ ಕರ್ನಾಟಕವನ್ನು ಕನಸು ಕಂಡಾರಲ್ಲ ಆ ಕನಸನ್ನು ಮೊದಲ ಹಂತದಲ್ಲಿ ಅಲ್ಲೇದು ಬಡ್ದಿರ್ತೀವಿ ಆಗದೇ ಇದ್ದರೆ ಒಂದಿಲ್ಲ ಒಂದು ದಿವಸ ಉಮೇಶ್ ಕತ್ತಿಯವರ ಕನಸು ನನಸು ಮಾಡಲಿಕ್ಕೆ ಕಂಕಣ ಭದ್ರ ಅಂತ ಮಾತು ಹೇಳಿ ಈಗಂತರೂ ನಾ ಏನು ಮಾತಾಡಿದ್ರು ನನ್ನ ಮ್ಯಾಗಿ ಹೈಕಮಾಂಡ್ ಇಲ್ಲ ನೋಟಿಸ್ ಕೊಡುವುದಿಲ್ಲ ಯಾವ ನೋಟಿಸ್ಗೆ ಅಂಜುವುದಿಲ್ಲ ಒಟ್ಟು ಉತ್ತರ ಕರ್ನಾಟಕ ವಿಚಾರ ಬಂದಾಗ ನಾನು ವಿಧಾನಸಭೆಯೊಳಗೆ ಗಟ್ಟಿಯಾಗಿ ಮಾತಾಡ್ತೀನೋ ಇಲ್ಲೋ ಹಾ ನೀರಾವರಿ ಬಂದ್ರೆ ನಾನು ಮನೆ ಹೇಳಿದೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತೈತಪ್ಪ ಪುಣ್ಯಾತ್ಮ ಇನ್ನೊಂದು ಲಕ್ಷ ರೂಪಾಯಿ ಕೋಟಿ ಸಾಲ ತೆಗಿ ಎಲ್ಲ ಹದಿನೆಂಟು ಲಕ್ಷ ನೀರಾವರಿ ಮಾಡಿದ್ರೆ ನಿನ್ನ ಗ್ಯಾರಂಟಿ ತೊಗೊಂಡು ಯಾರಿಗೆ ಬೇಕಾಗೈತಿ ನಮ್ಮದೇ ವಾರಂಟಿ ಆಗ್ತೈತಪ್ಪ ಅದಕ್ಕೆ ರೈತರಿಗೇನು ಬೇಕಾಗಿಲ್ಲ ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮ್ಗೆ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ ಪ್ಯಾರಂಟಿನೂ ಬೇಕಾಗಿಲ್ಲ ಅದಕ್ಕೆ ನಾನು ಹೇಳ್ತೀನಿ ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ ಈ ರೀತಿಯ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಕನಸು ನಾವು ನನಸು ಮಾಡ್ತೀವಿ ಅಂತೇಳಿ ಪ್ರತಿಜ್ಞೆ ಮಾಡಿ ನಾನು ಮಾತು ಮುಗಿಸ್ತೀನಿ ಬೋಲೋ ಭಾರತ್ ಮಾತಾಕಿ